ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So ಇದೀಗ ತುಂಬ ಜನರು ಗೃಹಲಕ್ಷ್ಮಿ ಯೋಜನೆ 11 ಹಾಗೂ 12ನೇ ಕಂತಿನ ಹಣ ಬಂದಿಲ್ಲ ಅಂತ ತುಂಬ ಜನ ಇಲ್ಲಿ ಹೇಳ್ತಾ ಇದ್ರು. ಇದೀಗ ಸರ್ಕಾರವು ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟನೆಯೊಂದನ್ನು ಕೊಟ್ಟಿದ್ದಾರೆ. ಹೌದು, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ವಿಷಯವನ್ನು ಹೇಳಿದ್ದಾರೆ. ಸೊ ಏನೇನು ಹೇಳಿದ್ದಾರೆ, ಯಾವಾಗ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಜಸ್ಟ್ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ನೀವು ಲೈಕ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. Congress ನ 5 ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದು. ಈ ಒಂದು ಯೋಜನೆಯ ಮೂಲಕ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು ಇಲ್ಲಿ 2000 ರೂಪಾಯಿ ಅವರ ಒಂದು ಖಾತೆಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿಯವರೆಗೆ ಇದೀಗ 10 ಕಂತುಗಳನ್ನು ಸರ್ಕಾರ ನೀಡಿದೆ ಅಂತಂದರೆ 20,000 ರೂಪಾಯಿಗಳನ್ನು ಇಲ್ಲಿ ಸರ್ಕಾರವು ನೀಡಿದೆ. ಇನ್ನು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರೋದು 11ನೇ ಕಂತು ಹಾಗೂ 12ನೇ ಕಂತಿನ ಹಣ ಬಂದಿಲ್ಲ ಅಂದ್ಕೊಂಡು. ಯಾಕಂತಂದ್ರೆ ಈ ಒಂದು 11ನೇ ಕಂತಿನ ಹಣ ಬಂದ್ಬಿಟ್ಟು ಜೂನ್ ತಿಂಗಳಿನಲ್ಲಿ ಬರಬೇಕಿತ್ತು. ಆ್ಯಂಡ್ ಇದರ ಜೊತೆಗೆ ಇದೀಗ ಆಲ್ಮೋಸ್ಟ್ ಬಂದ್ಬಿಟ್ಟು ಜುಲೈ ತಿಂಗಳು ಕೂಡ ಮುಗಿತಾ ಬಂದಿದೆ. ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ಜನರಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಇನ್ನು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಹಿಂದೆ ಒಂದು ಸ್ಪಷ್ಟನೆಯೊಂದನ್ನು ಕೂಡ ನೀಡಿದ್ರು. ಸೊ ಗೃಹಲಕ್ಷ್ಮಿ ಯೋಜನೆಯ ಎರಡೂ ಕಂತುಗಳು ಅಂತಂದ್ರೆ ಒಟ್ಟಾರೆಯಾಗಿ 11 ಹಾಗೂ 12ನೇ ಕಂತಿನ ಹಣ 4,000 ರೂಪಾಯಿಯನ್ನ ಅವರ ಒಂದು ಖಾತೆಗೆ 15ನೇ ತಾರೀಕಿನ ಒಳಗಾಗಿ ಅವರ ಒಂದು ಖಾತೆಗೆ ನೀಡ್ತೇನೆ ಅಂತ ಹೇಳಿದ್ರು. ಕೆಲವೊಬ್ಬರಿಗೆ ಈ ಒಂದು ಹಣ ಬಂದಿದ್ರೆ ಇನ್ನು ಕೆಲವೊಬ್ಬರಿಗೆ ಈ ಒಂದು ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಯಾವಾಗ ಈ ಒಂದು ಹಣ ಬರುತ್ತಂತ ಕೂಡ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಕೆಲವೊಬ್ಬರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ರೆ ಇನ್ನು ಕೆಲವರಿಗೆ ಇನ್ನೂ ಕೂಡ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಎರಡೂ ಕಂತಿನ ಹಣವೂ ಕೂಡ ಇಲ್ಲಿ ಬಂದಿಲ್ಲ. ಇನ್ನು ಈ ತಿಂಗಳಿನಲ್ಲಿ ಬಿಡುಗಡೆಯಾದಂತಹ ಹಣ ಯಾವ ರೀತಿ ಹಂಚಿಕೆಯಾಗಿದೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ 11 ಹಾಗೂ 12ನೇ ಕಂತಿನ ಹಣ ಇದೀಗ ಬರಬೇಕಿತ್ತು. ಆ ಎರಡೂ ಕಂತಿನ ಹಣ ಇಲ್ಲಿ ಅವರಿಗೆ ಸಿಕ್ಕಿಲ್ಲ. ಇನ್ನು ಕೆಲವೊಬ್ಬರಿಗೆ ಇದೀಗ 11ನೇ ಕಂತಿನ ಹಣ ಅಂತಂದ್ರೆ ಒಂದೇ ತಿಂಗಳಿನ 2,000 ರೂಪಾಯಿಯನ್ನ ಅವರ ಒಂದು ಖಾತೆಗೆ ಇಲ್ಲಿ ನೀಡಿದ್ದಾರೆ. ಆ್ಯಂಡ್ ಇನ್ನು ಕೆಲವೊಬ್ಬರಿಗೆ ಎರಡೂ ಕಂತಿನ ಹಣ ಅಂತಂದ್ರೆ ಟೋಟಲ್ ಆಗಿ 4,000 ಹಣ ಅವರ ಒಂದು ಖಾತೆಗೆ ಇದೀಗ ತಲುಪಿದೆ. ಆ್ಯಂಡ್ ಇಲ್ಲಿ ಯಾವ ರೀತಿ ಹಂಚಿಕೆಯನ್ನ ಮಾಡಿದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದ್ರೆ ಕೇವಲ ಇಲ್ಲಿ ಹಿಂದುಳಿದ ವರ್ಗದ ಫಲಾನುಭವಿಗಳಿಗೆ ಮಾತ್ರ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವೊಂದನ್ನು ಇಲ್ಲಿ ನೀಡಿದ್ದಾರೆ. ಅಂಡ್ ಇನ್ನು ಇದರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಒಂದೇ ಕಂತಿನ ಹಣವನ್ನು ಅವರ ಒಂದು ಖಾತೆಗೆ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂಡ್ ಇನ್ನೂ ಕೂಡ ತುಂಬಾ ಜನರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣ ಅವರ ಒಂದು ಖಾತೆಗೆ ಇನ್ನೂ ಕೂಡ ಬಂದಿಲ್ಲ. ಅಂಡ್ ಇದರ ಬಗ್ಗೆ ಇದೀಗ ಸರ್ಕಾರವು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಅಂದರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಒಂದು ಸ್ಪಷ್ಟನೆಯೊಂದನ್ನು ನೀಡಿದ್ದಾರೆ. ತಾವು ಕೇವಲ ಹಿಂದುಳಿದ ವರ್ಗದ ಫಲಾನುಭವಿಗಳು ಯಾರ್ಯಾರು ಇದ್ರು ಸೊ ಅವರಿಗೆ ಈ ಒಂದು ಹಣವನ್ನು ನೀಡಿದ್ದೇವೆ. ಅಂಡ್ ಇನ್ನು ಬಾಕಿ ಉಳಿದಂತಹ ಫಲಾನುಭವಿಗಳಿಗೂ ಕೂಡ ತಾವು ಹಣವನ್ನು ನೀಡಿದ್ದೇವೆ. ಅಂಡ್ ಅವೆಲ್ಲ ಇದೀಗ ಹೋಲ್ಡ್ ಯಾಕೆ ಆಗಿದೆ ಅಂತಂದ್ರೆ ತುಂಬಾ ಜನರ ರೇಷನ್ ಕಾರ್ಡುಗಳಂತಂದ್ರೆ BPL ration card ಅನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈ ಒಂದು ರೇಷನ್ ಕಾರ್ಡ್ ಅನ್ನ ಸಸ್ಪೆಂಡ್ ಮಾಡಿರುವಂತಹ ಒಂದು ರೀಸನ್ ಇಂದಾಗಿ ಸೊ ತುಂಬಾ ಜನರ ಗೃಹಲಕ್ಷ್ಮಿ ಖಾತೆಯನ್ನು ಕೂಡ ಇಲ್ಲಿ ಸಸ್ಪೆಂಡ್ ಅನ್ನ ಮಾಡಿದ್ದೇವೆ.
ಇಲ್ಲಿ ತುಂಬಾ ಜನರ ರೇಷನ್ ಕಾರ್ಡನ್ನು ಕ್ಯಾನ್ಸಲ್ ಮಾಡಿರುವಂತಹ ಒಂದು ರೀಸನ್ನಿಂದಾಗಿ ಸೊ ತುಂಬಾ ಜನರ ಗೃಹಲಕ್ಷ್ಮಿ ಖಾತೆಯನ್ನು ಕೂಡ ಇಲ್ಲಿ ಸಸ್ಪೆಂಡನ್ನು ಮಾಡಿದ್ದೇವೆ. ಸೊ ಇದರಿಂದಾಗಿ ಕೆಲವೊಂದು ಎರರ್ ಇರುವಂತಹ ಒಂದು ರೀಸನ್ನಿಂದಾಗಿ ಈ ಒಂದು ಹಣ ಅವರ ಒಂದು ಖಾತೆಗೆ ತಲುಪ್ತಾ ಇಲ್ಲ ಅಂತ ಇದೀಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಮಾಹಿತಿಯೊಂದನ್ನು ನೀಡಿದ್ದಾರೆ. ಅಂಡ್ ಇದೀಗ ಸರ್ಕಾರ ಈ ಎಲ್ಲ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿಕೊಂಡು ಜುಲೈ 22ರಂದು ಇದೀಗ 15 ಜಿಲ್ಲೆಗಳಲ್ಲಿ ಈ ಒಂದು ಹಣವನ್ನು ಬಿಡುಗಡೆ ಮಾಡುವುದಾಗಿ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಲ್ಲಿ ಮಾಹಿತಿಯೊಂದನ್ನು ತಿಳಿಸಿದ್ದಾರೆ. ಅಂಡ್ ಇದೀಗ ಸರ್ಕಾರವು ಈ ಎಲ್ಲ ಸಮಸ್ಯೆಗಳನ್ನು ಕ್ಲಿಯರ್ ಮಾಡಿಕೊಂಡು ಜುಲೈ 22ರಂದು ಇದೀಗ 15 ಜಿಲ್ಲೆಗಳಿಗೆ ಈ ಒಂದು ಹಣವನ್ನು ಬಿಡುಗಡೆ ಮಾಡುವುದಾಗಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಮಾಹಿತಿಯೊಂದನ್ನು ನೀಡಿದ್ದಾರೆ. ಅಂಡ್ ಇನ್ನು ಇಲ್ಲಿಯವರೆಗೆ ಈ ಒಂದು ಡೇಟನ್ನು ಮುಂದಾಗ್ತಲೇ ಬಂದಿದ್ರು, ಇನ್ನು ಸೋಮವಾರ ನೋಡಬೇಕಾಗಿದೆ ಏನು ಆಗಲಿದೆ ಎಂಬುದನ್ನು. ಸೊ ಇದರ ಬಗ್ಗೆ ಏನೇ ಮಾಹಿತಿ ಬಂತಂದ್ರೂ ಕೂಡ ನಮ್ಮ ಒಂದು ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತಾ ಇರ್ತೀನಿ. ಅಂಡ್ ಇಲ್ಲಿಯವರೆಗೆ ಈ ಒಂದು ಡೇಟನ್ನು ಮುಂದಾಗ್ತಲೇ ಬಂದಿದ್ದಾರೆ, ಇನ್ನು ಸೋಮವಾರವೂ ಕೂಡ ನೋಡಬೇಕಾಗಿದೆ ಏನು ಆಗಲಿದೆ ಎಂಬುದನ್ನು. ಸೊ ಇನ್ನು ನಿಮ್ಮ ಒಂದು ಖಾತೆಗೆ ಈ ಒಂದು 2 ಕಂತಿನ ಹಣ ಬಂದಿತ್ತು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಕಾಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಒಂದು ಜಿಲ್ಲೆ ಯಾವ್ದು ಬರುತ್ತಂತಲೂ ಕೂಡ ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.